ಕಾಲ್ ಕೆಳಗೆ ಮಣ್ಣಾದೆ, ಮೇಲೆದ್ದು ಮರವಾದೆ, ಎಲೆಯಾಗಿ ಕೆಳಬಿದ್ದೆ, ನೀ ಯಾರವ್ವ? ಬೆಳೆಯಾಗಿ ಮೇಲ್ ಬಂದೆ, ತಿನಿಸಾಗಿ ಜೀವ ಕೊಟ್ಟೆ, ಬದುಕಿದರೂ ಸತ್ತರೂ ನೀನೇ ಆಶ್ರಯ, ನೀ ಯಾರವ್ವ? ನೀರಾಗಿ ಬಂದೆ, ಹಾಲಾಗಿ ಬಂದೆ, ಜೇನಾಗಿ ಬಂದೆ, ನೀ ಯಾರವ್ವ? ಉಂಡರೆ ಮಣ್ಣು, ಉಸಿರಿದ್ದರೆ ಮಣ್ಣು, ಸತ್ತರೆ ಮಣ್ಣು, ಏ ನನ್ನ ತಾಯಿ, ನೀ ಯಾರವ್ವ?
ನನ್ನ ಹೆಸರು ಪೃಥ್ವಿ ಅಂತ. ಮಣ್ಣು ಇಷ್ಟಕ್ಕೆಲ್ಲ ಕಾರಣ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೇನೆಂದರೆ ಒಂದು ಊರ ಬಗ್ಗೆ. ನಾ ಹುಟ್ಟಿದ ಊರು. ಆದರೆ ಆ ಊರಿಗೆ ನಾನು 11 ವರ್ಷ ಇದ್ದಾಗ ಹೋಗಿದ್ದೆ ಕೊನೆ. ಮತ್ತೆ 8 ವರ್ಷ ಕಳೆದ ಮೇಲೆ ತಿರ್ಗಾ ನಾ ಊರಿಗೆ ಹೋಗಿದ್ದೆ. ಮನೆಯಲ್ಲಿ ಅದು ಯಾವುದೋ ಪೂಜೆಗೆ ಅಂತ ಕರ್ಕೊಂಡೋಗಿದ್ರು. 8 ವರ್ಷಗಳಿಂದ ನಮ್ಮೂರಿಗೆ ನಾನು ಆವಾಗ ಯಾಕೆ ಹೋಗಿರಲಿಲ್ಲ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನಾ ಯಾರನ್ನೇ ಕೇಳಿದ್ರು ಏನೇನೋ ಕಾರಣ ಹೇಳ್ತಿದ್ರು. ಆದರೆ ಸರಿಯಾದ ಕಾರಣ ಯಾರೂ ಹೇಳ್ತಾ ಇರಲಿಲ್ಲ. ಏನು ಕಾರಣ ಇರ್ಬೋದು? ನಮ್ಮೂರನ್ನ ನಾವು ಯಾಕೆ ಬಿಟ್ಟು ಬಂದೀವಿ ಅನ್ನೋ ಕಾರಣನ ತಿಳ್ಕೊಬೇಕಿತ್ತು. ಇವಕ್ಕೆಲ್ಲ ಕಾರಣನ ಅವನಕಿನ್ನ ಚೆನ್ನಾಗಿ ಯಾರು ಹೇಳ್ತಿದ್ರೋ ನನಗೆ ಗೊತ್ತಿರಲಿಲ್ಲ. ಅದೇ ಊರಿನವನಾದಂಥ ನನ್ನ ಹಳೆಯ ಸ್ನೇಹಿತ, ಅವನಿಗೆ ಹೊಲದ ಬಗ್ಗೆ ತುಂಬಾ ಆಸಕ್ತಿ. ಅವನ ಹೆಸರೇ ಶರಣ್.
ನೀನು ಕೇಳಿರೋ ಎಲ್ಲ ಪ್ರಶ್ನೆಗಳಿಗೂ ಈ ಮಣ್ಣೇ ಕಾರಣ.
ಗೊತ್ತಾಗಲಿಲ್ಲ.
Dead soil.
Dead soil ಅಂದರೆ ಮಣ್ಣು ಸತ್ತೋಗಿದೆ ಅಂತ ಅರ್ಥನ? ಅಂದರೆ ಇಲ್ಲೇನೋ ಬೆಳೆಯೋಕ್ಕಾಗಲ್ವಾ?
Then ಫಿಟಿನಿಟಿನೇ ಕಳ್ಕೊಂಡ್ಮೇಲೆ ಇಲ್ಲೇನು ಬೆಳಕಾಗುತ್ತೆ ಹೇಳು?
ಅದಕ್ಕೆ ನಾ ಇವರಲ್ಲಿ ಪೂಜೆ ಮಾಡ್ತಾ ಇರೋದು.
ಇವಕ್ಕೆ ಒಂದೇ ಕಾರಣ ಅಂತ ಇಲ್ಲ, ಬಹಳ ಕಾರಣಗಳಿದ್ದಾವೆ. ಆವಾಗ ನಮ್ಮೂರು ಆವಾಗ ನಮ್ಮೂರಲ್ಲಿ ಮೊದಲ ಆದ್ಯತೆ ವ್ಯವಸಾಯ. ಎಲ್ಲರೂ ಇಷ್ಟಪಟ್ಟು ಹೊಲದಲ್ಲಿ ಕೆಲಸ ಮಾಡ್ತಿದ್ರು, ಒಳ್ಳೆಯ ಲಾಭ ಪಡಿತಿದ್ರು, ಯಾವುದೇ ಕೊರತೆ ಇರಲಿಲ್ಲ. ಆಗ ಅವ್ರಿಗೆ ಏನಾಯ್ತೋ ಗೊತ್ತಿಲ್ಲ, ಒಂದೇ ವರ್ಷದಲ್ಲಿ ಬಹಳ ಬೆಳೆ ಬೆಳಿಬೇಕಂತ ಕೆಮಿಕಲ್ ಗೊಬ್ಬರನ ಯೂಸ್ ಮಾಡೋಕ್ಕೆ ಶುರು ಮಾಡಿದರು. ಅದರ ಎಫೆಕ್ಟು 2 ವರ್ಷ ಆದಮೇಲೆ ಗೊತ್ತಾಯಿತು. ಅವರ ಹಳೆಯ ಪದ್ಧತಿನ ಮರೆತೇ ಬಿಟ್ಟರು. ನಾನು ಯಾವತ್ತೂ ನೋಡದೇ ಇರೋಂತಹ ಭೀಕರವಾದ ಮಳೆ ಒಂದು ವಾರ ಬಿಡದೆ ಸುರಿತು. ಆ ಪ್ರವಾಹದಲ್ಲಿ ಎಲ್ಲ ಕೊಚ್ಕೊಂಡೋಯ್ತು. ಆಗ ಈ ಮಣ್ಣಿನ ಕ್ವಾಲಿಟಿ ಇನ್ನೂ ಕಡಿಮೆ ಆಯಿತು. ಅದಾದ 2 ವರ್ಷದಲ್ಲಿ ಅದೇ ಸಿಚುವೇಶನಲ್ಲಿ ಒಂದು ಮಳೆ ಹನಿನೂ ಇಳಿಲಿಲ್ಲ. ಭೂಮಿಯೆಲ್ಲ ಬರಡಾಗೋಯ್ತು. ಇಷ್ಟೆಲ್ಲ ಆದಮೇಲೂ ಬದುಕಿನ ಬಂಡಿ ಅಂತರೂ ನಡಿಲೇಬೇಕಲ್ಲ.
ಏನದು?
ಗಣಿಗಾರಿಕೆ ಇದು ಒಂದು ಕಾರಣನೇ. ಮೆಡಲ್ ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಬ್ಲಾಸ್ಟ್ ಮಾಡ್ತಾರೆ. ಆವಾಗ ಈ ಭೂಮಿಗೆ ಇನ್ನೇನಾಗುತ್ತೆ ಹೇಳು? ಅದಕ್ಕೆ ಭೂಗರ್ಭನಾಶ ಅಂತಾರೆ. ಆವಾಗ ಏನೂ ಕೆಲಸ ಇಲ್ಲದೆ ಮೈನಿಂಗಲ್ಲಿ ಕೆಲಸ ಮಾಡೋಕ್ಕೆ ಹೋದರು. ಕೆಲವೊಬ್ರು ಊರನ್ನೇ ಬಿಟ್ಟು ಹೋದರು ನಿನ್ನ ಥರ.
ಮಣ್ಣು ಇಷ್ಟಕ್ಕೆಲ್ಲ ಕಾರಣ ಅಂತ ನಾನು ಅನ್ಕೊಂಡಿರಲಿಲ್ಲ. ಆದರೆ ಈ ಮಣ್ಣಿಗೋಸ್ಕರ ನಾ ಏನಾದರೂ ಮಾಡಬೇಕಂತ ಡಿಸೈಡ್ ಆದೆ. ಅಂದರೆ ಇದಕ್ಕೇನು ಮಾಡೋಕ್ಕಾಗಲ್ವ? ಅಂದರೆ ಡೆಡ್ ಸಾಯಿಲ್ನ ಫರ್ಟೈಲ್ ಸಾಯಿಲ್ನಾಗಿ ಕನ್ವರ್ಟ್ ಮಾಡೋಕೆ ಬರಲ್ವಾ?
ಮಾಡೋಕ್ಕೆ ಬರಲ್ಲಂತ ಏನಿಲ್ಲ, ಕೆಲವೊಂದು ಜಾಗಗಳಷ್ಟೇ. ಉಳಿದ ಕೆಲವು ಜಾಗನ ನಾವೇನೂ ಮಾಡೋಕ್ಕಾಗಲ್ಲ. ಆಗಲೇ ಪ್ರಪಂಚದಲ್ಲಿ 52% ಅಗ್ರಿಕಲ್ಚರ್ ಸಾಯಿಲ್ ಹೇರಳ ಆಗಿದೆ. ನನ್ನ ಉದ್ದೇಶ ಏನಂದರೆ, ನಮ್ಮೂರು ಆಗಿರೋ ನೋವು ಇನ್ನೊಬ್ರಿಗೆ ಯಾರಿಗೂ ಆಗಬಾರ್ದು.
ಇದಕ್ಕೆ ನಾವೇನಾದರೂ ಮಾಡೋಕ್ಕಾಗುತ್ತಾ?
ಮಾಡೋಕ್ಕಾಗುತ್ತೆ. ಈ ಮಣ್ಣಿನ ಬಗ್ಗೆ ಮತ್ತು ಅದರ ಅವನತಿ ಬಗ್ಗೆ ಈ ಜನರಲ್ಲಿ ಅವೇರ್ನೆಸ್ ಮೂಡಿಸ್ಬೇಕು.
ಇವತ್ತೇ ಒಂದು ಆರ್ಟಿಕಲ್ ಬರ್ತೀನಿ ನ್ಯೂಸ್ ಪೇಪರ್ಗೆ.
ನಿನಗನ್ಸುತ್ತಾ ಎಲ್ಲರೂ ನ್ಯೂಸ್ ಪೇಪರ್ ಓದ್ತಾರೆ ಅಂತ?
ಹಾಗಾದರೆ ಇನ್ನೇನು ಮಾಡೋಕ್ಕೆ ಸಾಧ್ಯ? ಹಾಂ, ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ತಕ್ಕ ಮಟ್ಟಿಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇದ್ರ ಬಗ್ಗೆ ನಿನಗೇನು ಗೊತ್ತು ನೀ ಹೇಳು, ನನಗೇನು ಗೊತ್ತು ನಾ ಹೇಳ್ತೀನಿ. ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿಬಿಡೋಣ, ಮುಂದೆ ಏನಾಗುತ್ತೆ ನೋಡೋಣ.
ಒಳ್ಳೆ ಐಡಿಯಾನೇ. ಇದ್ರ ಬಗ್ಗೆ ಎಲ್ಲರೂ ನೋಡ್ತಾರ.
ಇದು ಇಂಟರ್ನೆಟ್ ಯುಗ, ಎಲ್ಲರಿಗೂ ರೀಚ್ ಆಗೇ ಆಗುತ್ತೆ.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away.
Yeah, I'm about to fade away. 'Cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient, okay. Just let me be me and I'll stay out of your way. I can see the way you look at me, I'm such a disgrace. I never really asked to be brought into this place. You wanna love me? Well then baby I have a taste. All the highs and the lows, no you'll never be the same. I don't really wanna hurt you, but I can't control the pain. If you're sticking by my side, maybe we could be okay. Okay, okay, maybe you could be the change I need today. I promise that I've never felt this way. I really hope that you will choose to stay through all the pain.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray.
ನಿನಗೊಂದು ಒಳ್ಳೆಯ ವಿಷಯ ಹೇಳಬೇಕಿತ್ತು.
ಏನು?
ನಮ್ಮ ವಿಡಿಯೋ ವೈರಲ್ ಆಗ್ತಾ ಇರೋದು ನಿಂಗೆ ಗೊತ್ತೇ ಇದೆ. ಅದರಲ್ಲಿ ಹೊಸ್ತೇನು ಹೇಳಿಲ್ಲ. ಆದರೆ ಧರಣಿ ಎಂಬ NGO ಮಣ್ಣಿನ ಬಗ್ಗೆ ಪ್ರಚಾರ ಮಾಡೋಕ್ಕೆ ತಯಾರಿದ್ದಾರೆ. ನಮ್ಮಿಬ್ಬರನ್ನ ಅವ್ರು ಇವತ್ತು ಮೀಟ್ ಆಗ್ತಾರಂತೆ.
Thanks, ಎಲ್ಲ ನಿನ್ನಿಂದಾನೇ.
ನನ್ನಿಂದಾನ? ಏ ಇಲ್ಲ ಇಲ್ಲ, ಎಲ್ಲ ನಿನ್ನ ಒಳ್ಳೆಯ ಉದ್ದೇಶದಿಂದ. ಅದಕ್ಕೆ ಎಲ್ಲ ಒಳ್ಳೆಯದೇ ಆಗುತ್ತೆ.
ಆದ ಮಣ್ಣು ಹಸಿವಿನ ಕಿಚ್ಚನ್ನು ತಣಿಸದು, ತಣಿದ ಹಸಿವು ಜಗತ್ತನ್ನೇ ಸುಡಬಲ್ಲದು. ಇದು ನಮ್ಮ ಪೀಳಿಗೆಯ ಜವಾಬ್ದಾರಿ. ಮಣ್ಣು ಉಳಿಸೋಣ ಬನ್ನಿ, ಇದನ್ನು ಸಾಕಾರಗೊಳಿಸೋಣ.